ಎಲ್ರಿಗೂ ನಮಸ್ಕಾರ, welcome to Connect Learner App. So ನಾನು ಮೊದಲನೇ ವಿಡಿಯೋದಲ್ಲಿ ನಿಮಗೆ ಬಿ ಸಿ ಡಬ್ಲ್ಯೂ ಅಂದರೆ backward class welfare department exam ಹೇಗಿರುತ್ತೆ ಅಂತ ಹೇಳಿದ್ದೀನಲ್ವಾ. ಸೊ ಅದೇ ರೀತಿಯಾಗಿ ನಾನು ನಿಮಗೆ ನೋಟ್ಸ್ ಕೂಡ ಹೇಗಿರುತ್ತೆ ಅಂತಾನು ಹೇಳಿದ್ದೀನಿ. ತುಂಬ ಜನ ಟೆಕ್ಸ್ಟ್ ಮಾಡಿದ್ದಾರೆ, ಸರ್ ಎಕ್ಸಾಮ್ ಹೇಗಿರುತ್ತೆ ಅಲ್ದೇ ನೋಟ್ಸ್ ಹೇಗಿರುತ್ತೆ, ಕನ್ನಡದಲ್ಲಿ ಇರುತ್ತೋ ಇಂಗ್ಲೀಷಲ್ಲಿ ಇರುತ್ತೋ ಇಲ್ಲಾಂದರೆ ಬೈ ಲ್ಯಾಂಗ್ವೇಜಲ್ಲಿ ಇರುತ್ತೋ ಅಂತ ತುಂಬ ಜನ ಟೆಕ್ಸ್ಟ್ ಮಾಡಿದ್ದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನೋಡಿ ನೋಟ್ಸ್ ಹೇಗಿದೆ, ಎಷ್ಟು ಪೇಜಸ್ ಇದೆ, ಕನ್ನಡದಲ್ಲಿ ಏನಿದೆ, ಇಂಗ್ಲೀಷಲ್ಲಿ ಏನಿದೆ, ಸೊ ಕಂಪ್ಲೀಟ್ ಆಗಿ ನಾನು ನಿಮಗೆ ನೋಟ್ಸ್ ಬಗ್ಗೆ ಇವತ್ತು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಓಕೆನಾ? ನೋಡಿ, ಇದು ಮೊದಲನೇ ಪೇಜು. ನಿಮಗೆ ಮೊದಲನೇ ಪೇಜಲ್ಲಿ ಒಂದು ಕ್ಯೂ ಆರ್ ಕೋಡ್ ಕಾಣಿಸ್ತಿದೆ ಅಲ್ವಾ? ಇದನ್ನ ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಈ ಆ್ಯಪ್ ಬಗ್ಗೆ ಗೊತ್ತಾಗುತ್ತೆ. ಅದಲ್ಲದೆ ಇಲ್ಲಿ ನಂಬರ್ ಕೂಡ ಇದೆ, ಟೆಲಿಗ್ರಾಮ್ ನಂಬರ್. ಯಾವುದೇ ರೀತಿಯಾಗಿ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಈ ನಂಬರ್ಗೆ ನೀವು ಟೆಕ್ಸ್ಟ್ ಮಾಡಬೇಕು, ಸರಿನಾ? ಓಕೆ, ನೋಡಿ ನೆಕ್ಸ್ಟ್ ಪೇಜು. ಸೊ ನಿಮಗೆ ಈ ಮೂರನೇ ಪೇಜಲ್ಲಿ ನೋಡಿ ಇಲ್ಲಿ ಕಂಪ್ಲೀಟ್ ಆಗಿ ಈ ಬುಕ್ಕಲ್ಲಿ ಯಾವ ತರ ಕಂಟೆಂಟ್ ಇದೆ, ಯಾವ ಪೇಜಲ್ಲಿ ಏನ್ ಕಂಟೆಂಟ್ ಇದೆ ನೋಡಿ ಇಲ್ಲಿ one two three four five six ಅಲ್ವಾ? ಟೋಟಲ್ ಆಗಿ ಸೀರಿಯಲ್ ನಂಬರ್ ಸಿಕ್ಸ್ ಇದೆ. ಪ್ರತಿ ಒಂದು ಚಾಪ್ಟರ್ ಕೂಡ ಯಾವ್ಯಾವ ಪೇಜಲ್ಲಿ ಇದೆ, ಓಕೆನಾ? ಕಂಪ್ಲೀಟ್ ಆಗಿ ಕ್ರಿಸ್ಪ್ ಆಗಿ ನೋಟ್ಸ್ ಇದೆ. ಓಕೆ ನೋಡಿ ಮುಂದೆ, why should why you should choose this book ಅಂದ್ರೆ ನೀವು ಯಾಕೆ ಈ ಬುಕ್ ಚೂಸ್ ಮಾಡಬೇಕು. ಈಗ ಮಾರ್ಕೆಟ್ ಅಲ್ಲಿ ತುಂಬಾ ಬುಕ್ಸ್ ಬಂದಿದೆ, ಬಿ ಸಿ ಡಬ್ಲ್ಯೂಗೆ ತುಂಬಾ ನೋಟ್ಸ್ ಕೂಡ ಬಂದಿದೆ. ಆದ್ರೆ ನಮ್ಮ ನೋಟ್ಸು ಅಂದ್ರೆ Connect Learner App, ಈ ನೋಟ್ಸು ಬೇರೆ ನೋಟ್ಸ್ಗಿಂತ ಯಾವ ರೀತಿ ಡಿಫ್ರೆಂಟ್ ಆಗಿದೆ, ನೀವು ಯಾಕೆ ಈ ಈ ನೋಟ್ಸ್ನ ಚೂಸ್ ಮಾಡಬೇಕು ನೋಡಿ ಇಲ್ಲಿ ಕಂಪ್ಲೀಟ್ ಆಗಿದೆ ಅಲ್ವಾ. ನಾವು ಕಮ್ ನೋಡಿ ಇಲ್ಲಿ ಕಂಪ್ಲೀಟ್ ಆಗಿ ಬೇಸಿಕ್ ಇಂದ ಅಂದ್ರೆ ಇಂಟ್ರೊಡಕ್ಷನ್ ಕೂಡ ಇದೆ, ಇಲ್ಲಿ ಸಿಲೆಬಸ್ ವೈಸ್ ನೋಟ್ಸ್ ಇದೆ. ಅಂದ್ರೆ ಪ್ರತಿ ಚಾಪ್ಟರ್ ಕೂಡ ಪ್ರತಿ ಟಾಪಿಕ್ ಕೂಡ ಪಿಕ್ ಮಾಡಿ ಎಕ್ಸ್ಪ್ಲೇನ್ ಮಾಡಿದೀವಿ, ಓಕೆನಾ? ಅದಲ್ಲದೆ ತುಂಬಾ ಶಾರ್ಟ್ ಆಗಿದೆ, more than five hundred M C Q. ಕೆಲವೊಂದ್ಸಲ ಏನಾಗುತ್ತೆ, ಕೆಲವೊಂದು ಟಾಪಿಕ್ಗಳು ಸರಿಯಾಗಿ ಅರ್ಥ ಆಗಲ್ಲ, ಓಕೆನಾ? ಅಂದ್ರೆ ತುಂಬಾ ಲೆಂದಿ ಆಗಿರುತ್ತೆ. ಸೊ ಅದನ್ನ ನಾವು ಒಂದು ಸಿಂಗಲ್ ಲೈನಿಗೆ ಕನ್ವರ್ಟ್ ಮಾಡಿದೀವಿ. ಸೊ ಅದು ಕೂಡ ನಿಮ್ಗೆ ಇಲ್ಲಿ ಸಿಗತ್ತೆ. ಅದಲ್ಲದೇನೆ ಮೋಸ್ಜೆ ಅಂದ್ರೆ ಏನು, ministry of social justice. So ಅದರ ಬಗ್ಗೆ ಕಂಪ್ಲೀಟ್ ಆಗಿ ಸ್ಕೀಮ್ ಇದೆ. ಇದು ಯಾಕಪ್ಪ ಇದೆ ಅಂದ್ರೆ backward class welfare department under this ministry. So ನೋಡಿ, ನೀವು ಬೇಕಾದ್ರೆ ಪೇಪರ್ ನೋಡಿ, ಕಾಮನ್ ಆಗಿ ಈ ಮಿನಿಸ್ಟ್ರಿ ಏನಿದೆಯಲ್ವಾ ಇದರ ಅಂಡರಲ್ಲಿ ಇರೋಂಥ ಕೆಲವೊಂದು ಸ್ಕೀಮ್ಗಳು ಹಾಗೆ ಬಂದಿರ್ತವೆ. ಸೊ ಅದಕ್ಕೋಸ್ಕರ ಕಂಪ್ಲೀಟ್ ಆಗಿ ಮಿನಿಸ್ಟ್ರಿಯಲ್ಲಿ ಏನೇನು ಸ್ಕೀಮ್ ಬಂದಿದೆ, ಅಲ್ಲಿ ಏನಿದೆ ಅದೆಲ್ಲದೂ ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀವಿ. ನೆಕ್ಸ್ಟು ಟೆಸ್ಟ್ ಸೀರೀಸು, ಓಕೆನಾ? ಸೊ ನೋಡಿ ಇಲ್ಲಿ ಈಗ ಸಿಲೆಬಸ್.
ಇದೇನು ಅಂದ್ರೆ ಅಕಾರ್ಡಿಂಗ್ ಟು my knowledge, ಅಂದ್ರೆ ನಾನು ಒಂದು ನೋಟ್ಸು ಒಂದು ಒಂದೊಂದು ಸಿಲೆಬಸ್ ಯಾವ ತರ ಇದೆ ಅಂತ ಮೂರ್ ತರ ಭಾಗ ಮಾಡಿದೀನಿ. ಸೊ ಇದು ಕನ್ನಡದಲ್ಲೂ ಇದೆ, ಇಂಗ್ಲಿಷಲ್ಲೂ ಇದೆ. ಓಕೆನಾ? ಇಷ್ಟಾದ್ಮೇಲೆ ನೋಡಿ ಇಲ್ಲಿ ಪಾರ್ಟ್ ಎ ಬಿ ಸಿ ಅಂತ ಡಿವೈಡ್ ಮಾಡಿದೀನಿ. ಪಾರ್ಟ್ ಎ ಅಲ್ಲಿ ಏನಿರುತ್ತೆ, ಪಾರ್ಟ್ ಬಿ ಅಲ್ಲಿ ಏನಿರುತ್ತೆ, ಪಾರ್ಟ್ ಸಿ ಅಲ್ಲಿ ಏನಿರುತ್ತೆ ಅಂತಾನು ಹಾಕಿದ್ದೀನಿ. ಓಕೆ ನೋಡಿ, ಇದು ಕನ್ನಡದಲ್ಲಿ ಕಂಪ್ಲೀಟ್ ಆಗಿ ನಿಮ್ಗೆ ಸಿಲೆಬಸ್. ಅದೇ ರೀತಿಯಾಗಿ ಇದು ಇಂಗ್ಲಿಷಲ್ಲಿ ಕಂಪ್ಲೀಟ್ ಆಗಿ ಸಿಲೆಬಸ್. ಓಕೆನಾ? ನೋಡಿ ಈಗ ಇಲ್ಲಿಂದ ಅಂದ್ರೆ ಇದು ಕಂಪ್ಲೀಟ್ ಆಗಿ ಇಂಟ್ರೊಡಕ್ಷನ್ ಇದೆ ನಿಮ್ಗೆ. ನೋಡಿ ಇಂಟ್ರೊಡಕ್ಷನ್ ಇದೆ, ಇಂಟ್ರೊಡಕ್ಷನ್ ಇದೆ. Okay, this your first chapter. ನೋಡಿ ರಿಸರ್ವೇಶನ್ ಇನ್ ಇಂಡಿಯಾ. ಓಕೆನಾ? ನೋಡಿ ಇಲ್ಲಿ ಮೊದಲನೇ ಚಾಪ್ಟರ್ ಇದು. Next second chapter, second chapter. So ತುಂಬಾ ಜನ ಟೆಕ್ಸ್ಟ್ ಮಾಡಿದ್ದಾರೆ, ಸರ್ ನೋಟ್ಸ್ ಯಾವ ತರ ಇದೆ ಅಂದ್ರೆ, ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ತುಂಬಾ ನೋಟ್ಸ್ ಬಂದಿದೆ, ನಾವು ಮತ್ತೆ ಅದನ್ನೇ ಅದನ್ನೇ ಬೈ ಮಾಡ್ಬೇಕಾಗತ್ತೆ, ನಿಮ್ ನೋಟ್ಸ್ ಕೂಡ ಅವ್ರದೇ ನೋಟ್ಸ್ ಇದು, ಅದಕ್ಕೋಸ್ಕರ ಮಾರ್ಕೆಟ್ ಇರೋಂಥ ನೋಟ್ಸ್ ಅಲ್ಲ ಇದು, ಇದು ಸಪ್ರೇಟ್ ಆಗಿ ಬೇರೆ ತರ ನೋಟ್ಸ್ ಮಾಡಿದೀವಿ. ಅಂದ್ರೆ ಕಲ್ಯಾಣ ಕರ್ನಾಟಕಕ್ಕಂತಾನೆ ಸಪ್ರೇಟ್ ಆಗಿ ನೋಟ್ಸ್ ಮಾಡಿರೋದು ಇದನ್ನ. ನೋಡಿ ಎಲ್ಲೆಲ್ಲಿ ಕನ್ನಡ ಬೇಕೋ ಅಲ್ಲೆಲ್ಲ ಕನ್ನಡ ಇದೆ, ಎಲ್ಲೆಲ್ಲಿ ಇಂಗ್ಲಿಷ್ ಬೇಕೋ ಅಲ್ಲೆಲ್ಲ ಇಂಗ್ಲಿಷಲ್ಲೇ ಮಾಡಿದೀವಿ ನೋಟ್ಸ್ನ. ನೋಡಿ ಓಕೆನಾ? ಸೊ ಇನ್ನೂ ತುಂಬಾ ಜನ ಮೆಸೇಜ್ ಮಾಡಿದ್ದಾರೆ, ಸರ್ ಸಿಂಗಲ್ ಲೈನರ್ ಅಂದ್ರೆ ಏನು, ಹೇಗೆ ನೀವು ಟಾಪಿಕ್ ನ ಹೇಗೆ ಸಿಂಗಲ್ ಲೈನರ್ ಆಗಿ ಕನ್ವರ್ಟ್ ಮಾಡಿದೀರಾ, ಅದನ್ನು ಕೂಡ ತುಂಬಾ ಜನ ಟೆಕ್ಸ್ಟ್ ಮಾಡಿದ್ದಾರೆ, ತೋರಿಸ್ತೀನಿ ನಿಮ್ಗೆ. ನೋಡಿ ಇದು Ministry of Social Justice and Empowerment scheme. Okay ನೋಡಿ ಇಲ್ಲಿ ಚಾಪ್ಟರ್ ವೈಸ್ ಸಿಂಗಲ್ ಲೈನರ್. ತುಂಬಾ ಜನ ಟೆಕ್ಸ್ಟ್ ಮಾಡಿದ್ದೀರಾ, topic okay, notes okay, single liner ಅಂದ್ರೆ ಮೀನಿಂಗ್ ಏನು, ಅದನ್ನ ಹೇಗೆ ಮಾಡಿದೀರಾ ಅಂತ ಅಲ್ವಾ. ನೋಡಿ ಇಲ್ಲಿ ಸೊ ಈಗ ಪ್ರತಿ ಒಂದು ಟಾಪಿಕ್ ಅಲ್ಲಿ ಒಂದು ಪ್ಯಾರಾಗ್ರಾಫ್ ಬರುತ್ತೆ, ಇಲ್ಲ ಲೆಂದಿ ಆಗಿರುತ್ತೆ. ಸೊ ಅದನ್ನ ಒಂದು ಲೈನ್ ಅಲ್ಲಿ ಇಲ್ಲ ಟೂ ಲೈನ್ಸ್ ಅಲ್ಲಿ ಕನ್ವರ್ಟ್ ಮಾಡಿದೀವಿ. ಕನ್ವರ್ಟ್ ಹೇಗ್ ಮಾಡಿದೀವಿ ಅಂದ್ರೆ, ಸಪೋಸ್ ಆ ಟಾಪಿಕ್ ಅಲ್ಲಿ ಒಂದು ಕ್ವಶನ್ ಕೇಳಿದ್ರೆ ಯಾವ ರೀತಿ ಬರುತ್ತೆ, ಸೊ ಅದೇ ರೀತಿಯಾಗಿ ಆ ಟಾಪಿಕ್ ನಾವು ಒಂದು ಸಿಂಗಲ್ ಲೈನ್ ಆಗಿ ಕನ್ವರ್ಟ್ ಮಾಡಿದೀವಿ. ನೋಡಿ ಇಲ್ಲಿ ಪ್ರತಿಯೊಂದು ಟಾಪಿಕ್ ಕೂಡ ಹಾಗೆ ಇದೆ. ಓಕೆ ನೋಡಿ ನೆಕ್ಸ್ಟ್ ಕೊನೆಯಲ್ಲಿ ವ್ಯಾಲ್ಯೂ ಅಡಿಷನ್. ಏನಪ್ಪಾ, what is the meaning of value addition ಅಂದ್ರೆ, ನೋಡಿ ಈಗ ಆಲ್ರೆಡಿ ನಾನ್ ಎಚ್ ಕೆಗೆ ಎಕ್ಸಾಮ್ ಮುಗ್ದಿದೆ ಅಲ್ವಾ, ಆ ಪೇಪರ್ ಅಲ್ಲಿ ಕಂಪ್ಲೀಟ್ ಆಗಿ ಬಿ ಸಿ ಡಬ್ಲ್ಯೂ ಬಗ್ಗೆನೇ ಬಂದಿದೆ. ಆದ್ರೆ ನಿಮಗೆ ಅಂದ್ರೆ ಎಚ್ ಕೆ ಕಲ್ಯಾಣ ಕರ್ನಾಟಕ ಈ ಭಾಗದವ್ರು ಎಕ್ಸಾಮ್ ಮಾಡ್ತಾರಲ್ವಾ, ಮೇ ಬಿ ಆ ಕ್ವಶನ್ ಪೇಪರ್ ಅಲ್ಲಿ ನಿಮ್ಗೆ ಬೇರೆ ಅಂದ್ರೆ ಕೆಲವೊಂದು ಬಿ ಸಿ ಡಬ್ಲ್ಯೂ ಬಿಟ್ಟು ಬೇರೆ ಕ್ವಶನ್ ಕೂಡ ಬರೋ ಚಾನ್ಸ್ ಇದೆ. ಅದು ಯಾವ್ದಪ್ಪ ಅಂದ್ರೆ ನೋಡಿ ಇಲ್ಲಿ ಸೋಷಿಯಲ್ ರಿಫಾರ್ಮರ್ಸ್ ಬಗ್ಗೆ ಬರ್ಬೋದು, ನೆಕ್ಸ್ಟು ನೋಡಿ ಇಲ್ಲಿ ಇವರು ಈಶ್ವರಚಂದ್ರ ವಿದ್ಯಾಸಾಗರ್ ಅಂಡ್ ಜ್ಯೋತಿ ಬಾಪುಲೆ ಅಲ್ವಾ, ತುಂಬಾ ಇಂಪಾರ್ಟೆಂಟು. ಅದಾದ್ಮೇಲೆ ಕೆಲವೊಂದು ಈ ನೋಡಿ ಪಾರ್ಟ್ ಸಿಕ್ಸ್ಟೀನ್ ತುಂಬಾ ಇಂಪಾರ್ಟೆಂಟು. ಸೊ ಇದನ್ನು ಕೂಡ ಆಡ್ ಮಾಡಬಹುದು ಅಂತ ಪೇಪರ್ ಟೂ ಅಲ್ಲಿ. ಪೇಪರ್ ಟೂ ಓಕೆ, ಅದು ಸ್ಪೆಸಿಫಿಕ್ ಪೇಪರ್ ಹೌದು, ಆದ್ರೂ ಕೂಡ ಈ ತರ ಕೆಲವೊಂದು ಕ್ವಶನ್ಗಳನ್ನ ಅಂದ್ರೆ ಸಿಲೆಬಸ್ಗಿಂತನೂ ಹೊರಗಡೆ ಇರೋದನ್ನ ಹಾಕ್ತಾರೆ. ನೋಡಿ tribes, major tribes major tribes in India ಅದನ್ನು ಹಾಕ್ಬೋದು, ಸೊಸೈಟಿ ಬಗ್ಗೆ ಹಾಕ್ಬೋದು, ಅಂಡ್ ಲ್ಯಾಂಡ್ ರಿಫಾರ್ಮ್ಸ್ ಬಗ್ಗೆ ಹಾಕ್ಬೋದು. ಯಾಕೆ ಇದ್ರ ಬಗ್ಗೆ ಯಾಕೆ ಹಾಕ್ತಾರೆ ಗೊತ್ತಾ? ದೇವರಾಜ್ ಅರಸ್ ಹೌದು ತುಂಬಾ ಲಿಂಕ್ ಆಗುತ್ತೆ ನಿಮ್ಗೆ. ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ದೇವರಾಜ್ ಅರಸ್ ಅವ್ರದ್ದು ತುಂಬಾ ಲಿಂಕ್ ಆಗುತ್ತೆ, ಅದಕ್ಕೋಸ್ಕರ ಈ ಟಾಪಿಕ್ನ ಹಾಕೋ ಚಾನ್ಸು ತುಂಬಾ ಇದೆ, ಸರಿನಾ? ಸೊ ಇದಿಷ್ಟು ಆದ್ಮೇಲೆ ಬಜೆಟ್ ಬಗ್ಗೆ ಸ್ವಲ್ಪ ಹಾಕಿದೀನಿ ಕೊನೆಯಲ್ಲಿ. ಸೊ ನೋಡಿ ಇದಿಷ್ಟು ಕೂಡ ನಮ್ ನೋಟ್ಸು ಅಲ್ವಾ. ತುಂಬಾ ಜನ ಟೆಕ್ಸ್ಟ್ ಮಾಡಿದೀರಾ, ನೋಟ್ಸ್ ಹೇಗಿದೆ, ಯಾವ ರೀತಿ ಇದೆ, ಕನ್ನಡನೋ ಇಂಗ್ಲೀಷು, ಎಷ್ಟು ಪೇಜ್ ಇದೆ, ಹೇಗೆ ಲೈನ್ ಮಾಡಿದೀರಾ, ಸಿಂಗಲ್ ಲೈನರ್ ಅಂದ್ರೆ ಏನು, ಸೊ ಪ್ರತಿಯೊಂದು ಕೂಡ ನಿಮ್ಗೆ ಇಲ್ಲಿಗ ಆನ್ಸರ್ ಸಿಕ್ಕಿದೆ ಅಲ್ವಾ. ಸೊ ಇದಿಷ್ಟು ನಿಮ್ಗೆ ಕಂಪ್ಲೀಟ್ ಆಗಿ ನೋಟ್ಸ್ ಯಾವ ತರ ಇದೆ ಅಲ್ವಾ. ಸೊ ಬಿ ಸಿ ಡಬ್ಲ್ಯೂಗೆ ನಾವು ಕೊಡ್ತಾ ಇರುವಂತ ನೋಟ್ಸು ಯಾವ ರೀತಿಯಾಗಿದೆ ಅಂತ ನಾನು ನಿಮ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತೋರಿಸಿದೀನಿ ನೋಡಿ ಈಗ. ಸೊ ನಿಮ್ಗೆ ನೋಡಿ ಕಂಪ್ಲೀಟ್ ಆಗಿ ನೋಡಿ ಈ ಪೇಜಲ್ಲಿ ಕಂಪ್ಲೀಟ್ ಆಗಿ ಈ ಬುಕ್ ಅಲ್ಲಿ ಏನೇನಿದೆ, ಯಾವ ಪೇಜಲ್ಲಿ ಏನೇನಿದೆ ಎಲ್ಲಾನು ಇದೆ, ಓಕೆನಾ. ಸೊ ಫೈನಲ್ ಆಗಿ ಹೇಳ್ತಾ ಇದ್ದೀನಿ, ಇದು ಫ್ರಂಟ್ ಪೇಜು ನೋಡಿ. ಇಲ್ಲಿ ಕಂಪ್ಲೀಟ್ ಆಗಿ ಒಂದು ಕ್ಯೂ ಆರ್ ಕೋಡ್ ಇದೆ, ಇದನ್ನ ನೀವು ಸ್ಕ್ಯಾನ್ ಮಾಡಿದ್ರೆ ನಿಮ್ಗೆ Connect Learner App ಬಗ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗತ್ತೆ. ಅಂಡ್ ಟೆಲಿಗ್ರಾಮ್ ನಂಬರ್ ಕೂಡ ಇದೆ. ಯಾವುದೇ ರೀತಿಯಾದ ನಿಮ್ಗೆ ಮಾಹಿತಿ ಬೇಕು ಅಂದ್ರೆ ಈ ನಂಬರ್ಗೆ ಇಮ್ಮಿಡಿಯೇಟ್ ಆಗಿ ನೀವು ಟೆಕ್ಸ್ಟ್ ಮಾಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಸಿಗತ್ತೆ, ಓಕೆನಾ. ಸೊ ಎಲ್ಲರೂ ಕೂಡ ಚೆನ್ನಾಗಿ ಮಾಡಿ, ಆಲ್ the best.